Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ನಾನಿವತ್ತು ಮುಂದಿನ ವಾರ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸೊ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನನಗೆ ಗೊತ್ತಿರೋಷ್ಟು ಒಂದು ಸಿಂಪಲ್ ಇನ್ಫಾರ್ಮೇಷನ್ಸ್ ಅಥವಾ ಹೇಗೆ ಮಾಡಬೇಕು ಅಥವಾ ನಾನು ಹೇಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಸೊ ಲಾಸ್ಟ್ ಟೈಮ್ ಕೂಡ ಹಾಕಿದ್ದೆ. ಹಾಗೆಯೇ ತುಂಬ ನನಗೆಲ್ಲ ಗೊತ್ತು ಅಂತ ಇಲ್ಲ, ಅಟ್ಲೀಸ್ಟ್ ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನೂ ಕೆಲವೊಂದು ಪಾಯಿಂಟ್ಸ್ ಎಲ್ಲ ಇದ್ದಾಗ ನೀವು ಕಮೆಂಟ್ ಮಾಡ್ಬೋದು, ನನಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಫಸ್ಟು ಮ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಈ ತಿಂಗಳಲ್ಲೇ ಹದಿನಾರನೇ ತಾರೀಕು ಬಂದಿದೆ, ಶುಕ್ರವಾರ. ಪ್ರತಿ ವರ್ಷ ಕೂಡ ಶುಕ್ರವಾರನೇ ಬೀಳೋ ಅಂಥದ್ದು. ಈ ಸಲ ಹಿಂದಿನ ದಿನ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ರಜಾ ಇದ್ದಂಗೆ ಇರುತ್ತೆ. ಸೊ ಫಸ್ಟು ಸಿಂಪಲಾಗಿ ಹೇಗೆ ಮಾಡಿ ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಫಸ್ಟು ಹಿಂದಿನ ದಿನನೇ ನಾನು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ದೇವ್ರ ಮನೆ ಇರ್ಬೋದು ಅಥವಾ ಕಿಚ ಕಿಚನ್ ಇರ್ಬೋದು, ಎಲ್ಲನೂ ಒಂದು ಕಡೆಯಿಂದ ಧೂಳೆಲ್ಲ ತೆಗೆದು ನೀಟಾಗಿ ಎಲ್ಲ ಒರೆಸಿ, ಬೇರೆದು ಜಮ್ಖಾನ, ಬೆಡ್ಶೀಟ್ಸು ಈ ಥರದ್ದೆಲ್ಲ ಬೇರೆ ಬೇರೆದೆಲ್ಲ ಚೇಂಜ್ ಮಾಡಿ ಕಂಪ್ಲೀಟಾಗಿ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಯಾಕಂದರೆ ಯಾವಾಗ್ಲೂ ಅಷ್ಟೇ, ನಾನು ಒಂದು ಹೆಣ್ಮಕ್ಳಿಗೆ ಒಂದು ಸಣ್ಣ ಟಿಪ್ ಮೇಯ್ನ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಪ್ರತಿದಿನ ಎಲ್ಲ ಮನೆ ಕೆಲಸ ಮಾಡುವಂಥದ್ದು ಇದ್ದಿದ್ದೇನೆ, ಬಟ್ ಹಬ್ಬಗಳಲ್ಲಾದ್ರೂ ಆದಷ್ಟು ಬೇಗ ಪೂಜೆ ಮಾಡಿಬಿಡಿ. ಆವಾಗ ಪೂಜೆ ಬೇಗ ಪೂಜೆ ಮಾಡಿದ್ರೆ ನಮಗೂ ಹಬ್ಬ ಮಾಡಿದ್ವಿ ಅಂತ ಅನಿಸುತ್ತೆ. ಹಬ್ಬದ ದಿನನೇ ಬೆಳಗ್ಗೆಯಿಂದನೇ ಎದ್ದು, ಇವತ್ತು ಹಬ್ಬ ಯಾವುದೇ ಒಂದು ಹಬ್ಬ ಆಗಲಿ, ಇವತ್ತು ಹಬ್ಬನಪ್ಪ ಅಂತ ಎದ್ದು ಆವಾಗ ಬಾಗಿಲು ತೊಳೆದು, ಆವಾಗ ಕಸ ಗುಡಿಸಿ, ಆವಾಗ ಧೂಳು ಹೊಡ್ಕೊಂಡು ಮನೆ ಒರೆಸಿ, ಯಾವುದೇ ಹಬ್ಬ ಆಗಲಿ ಈ ಥರ ಮಾಡ್ಕೊಂಡು ಬಂದರೆ ನಮಗೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗ್ಬಿಡುತ್ತೆ. ಯಾವುದೇ ಹಬ್ಬದಲ್ಲೂ ಆದ್ರೂ ಅಷ್ಟೇ ಬೇಗ ಅನ್ನ ಪೂಜೆ ಮಾಡಿ ಆರಾಮಾಗಿರಿ. ಇವತ್ತು ಹಬ್ಬ ಅಲ್ವಾ, ಹಬ್ಬದ ದಿನನೂ ಬಟ್ಟೆ ಒಗಿಬೇಕು ಅಂತ ಇದೆಯಾ, ಹಬ್ಬದ ದಿನನೂ ಕಸ ಗುಡಿಸ್ಬೇಕು, ಹಬ್ಬದ ದಿನನೂ ಧೂಳು ಹೊಡಿಬೇಕು ಅಂತ ಇದೆಯಾ? ಸೊ ಆದಷ್ಟು ನಿಮ್ಮ ಒಂದು ಫ್ರೀ ಟೈಮ್ನ ನೀವೇ ಮಾಡ್ಕೊಳ್ಳಿ. ಯಾಕಂದರೆ ಯಾರು ಕೂಡ ನೀನು ಫ್ರೀಯಾಗಿರು, ಎಷ್ಟು ಅಂತ ಕೆಲಸ ಮಾಡ್ತೀಯ ಮನೆಯಲ್ಲಿ, ಆರಾಮಾಗಿರು ಅಂತ ಯಾರು ಹೇಳಲ್ಲ. ಯಾವ ಗಂಡನೂ ಹೇಳಲ್ಲ, ಯಾವ ಅತ್ತೆ ಮಾವ ಯಾರೂ ಹೇಳೋದಿಲ್ಲ. ಮನೆಯಲ್ಲಿ ಅವ್ರು ಆರಾಮಾಗಿದ್ದಾರೆ ಅಂತಲೇ ಅನ್ನೋದು. ನಾನು ಇದ್ರ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ, ಅದರಲ್ಲೂ ತುಂಬ ಜನ ಅಗ್ರಿ ಒಪ್ಕೊಂಡಿದ್ದಾರೆ, ಹ್ಞೂ ಅಕ್ಕ ನೀವು ಹೇಳೋದು ನಿಜ ಅಂತ ಹೇಳ್ಬಿಟ್ಟು ಅಂತ. ಆ ರೀತಿ ಅದಕ್ಕೋಸ್ಕರ ನಮ್ಮ ಫ್ರೀನ ನಾ ಟೈಮ್ನ ನಾವೇ ಮಾಡ್ಕೋಬೇಕು, ನಮ್ಮ ಹೆಲ್ತನ್ನು ನಾವೇ ನೋಡ್ಕೋಬೇಕು. ಸೊ ಯಾಕಂದರೆ ನಮಗೂ ಹುಷಾರಿಲ್ಲ ಅಂದರೆ ನಾವೇ ತಾನೇ ಮಾತ್ರೆ ಕುಡಿಬೇಕಾಗಿರೋದು. ಹಾಗಾಗಿ ಸೊ ಮಾತಾಡ್ತಾರೆ ಎಲ್ಲಿಂದ ಎಲ್ಲೆಲ್ಗೋ ಹೊರ್ಟೋಗ್ಬಿಡುತ್ತೆ. ಫಸ್ಟು ಹಿಂದಿನ ದಿನನೇ ಎಲ್ಲನೂ ನೀಟಾಗಿ ಇಟ್ಕೊಂಡ್ರೆ, ಅದಕ್ಕೆ ಮಾಮೂಲಿ ಇನ್ನು ಪೂಜೆಗೆ ಒಂದು ಸೀರೆನ ಉಡ್ಸ್ತೀನಿ ಅಂತಂದರೆ ಅಥವಾ ಬ್ಲೌಸ್ ಪೀಸ್ನ ಉಡ್ಸ್ತೀನಿ ಅಂತಾರೆ, ಅದು ನಿಮ್ಮ ಚಾಯ್ಸು. ಆದಷ್ಟು ಏನಂತ ಹೇಳಿದ್ರೆ ಬಿಂದಿಗೆಗೆ ಉಡ್ಸಿ, ಚಿಕ್ಕದು ಬಿಂದಿಗೆ. ನಾನು ಲಾಸ್ಟ್ ಟೈಮ್ ದೇವ್ರ ಮನೆಗೆ ಕೂಡ ತಂದಿದ್ದೆ ಬಿಂದಿಗೆನ, ಕಳ್ಸೋದು ಚೊಂಬು ಬೇಡ ಅಂತ ಹೇಳ್ಬಿಟ್ಟು ಅಂತ, ಬಿಂದಿಗೆನೇ ಇರಲಿ ಅಂತ ಹೇಳ್ಬಿಟ್ಟು ಪುಟ್ಟದಾಗಿ ಇಷ್ಟೇ ಇಷ್ಟು ಫೈವ್ ಹಂಡ್ರೆಡ್ ರುಪೀಸು. ಆ ರೀತಿ ಚಿಕ್ಕದು ಬಿಂದಿಗೆ ಕೂಡ ಸಿಗುತ್ತೆ. ಯಾವಾಗ್ಲೂ ತುಂಬದಂಗಿರುತ್ತೆ, ಯಾಕಂದರೆ ಅದು ಚಿಕ್ಕದಿರಲಿ ದೊಡ್ಡದಿರಲಿ ಬಿಂದಿಗೆ ಅಂತಲೇ ಹೇಳೋದು, ತುಂಬಿದ ಕೊಡ ಅಂತ ಹೇಳ್ತಾರೆ.
ಅದಕ್ಕೋಸ್ಕರ ನಾ ಚಿಕ್ಕ ಬಿಂದಿಗೆಗೆ ಸೀರೆ ಉಡಿಸಿ, ಇದು ಕಳಸದ ಚೊಂಬಿಗೆಲ್ಲ ಉಡ್ಸ್ಲಿಕ್ಕೆ ಹೋಗಬೇಡಿ. ನಿಮಗೆ ಸ್ಪೇಸ್ ಇದ್ದರೆ ದೇವ್ರ ಮನೆಯಲ್ಲೇ ಉಡ್ಸಿ, ಅಥವಾ ಸ್ಪೇಸ್ ಇಲ್ಲ ಅಂತಂದರೆ ಹಾಲಲ್ಲಿ ಪೂರ್ವಾಭಿಮುಖವಾಗಿ ಉಡಿಸ್ಬೋದು ಅಥವಾ ಉತ್ತರಾಭಿಮುಖವಾಗಿ ಕೂಡ ಉಡಿಸ್ಬೋದು. ಸ್ಪೇಸ್ನ ನೋಡ್ಕೊಳ್ಳಿ ಫಸ್ಟು. ಎಲ್ಲ ನೀಟಾಗಿ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಇಟ್ಕೊಂಡ್ರೆ ನೀವು ಆರಾಮಾಗಿ ಒಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆಲ್ಲ ಎದ್ರೂ ಕೂಡ ಆರಾಮಾಗಿ ಐದು ಗಂಟೆ ಐದುವರೆಗೆಲ್ಲ ಪೂಜೆ ಮಾಡಿಬಿಡ್ಬೋದು. ಸಾಮಾನ್ಯವಾಗಿ ರಾಹುಕಾಲ ಒಂದು ಬಿಟ್ಟು, ರಾಹುಕಾಲ ಕ್ಯಾಲೆಂಡ್ರಲ್ಲಿ ಇರುತ್ತೆ ನೋಡಿ, ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ ಅಂತ ಹೇಳ್ಬಿಟ್ಟು ಅಂತ ಆ ಟೈಮಲ್ಲಿ ಬಿಟ್ಟು ಉಳಿದಿದ್ದ ಟೈಮ್ಗಳಲ್ಲೆಲ್ಲ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಆದಷ್ಟು ಬೆಳಗ್ಗೆನೇ ಮಾಡಿಬಿಡಿ, ಯಾಕಂದರೆ ಬೆಳಗ್ಗೆನೇ ಸ್ನಾನ ಮಾಡಿ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಹಸ್ಕೊಂಡಿರ್ತೀವಿ. ಸೊ ಅದು ಒಂದು ರೀತಿ ಮನಸ್ಸಿಗೂ ಕೂಡ ಸಮಾಧಾನ ಅಂತ ಅನಿಸುತ್ತೆ. ಇನ್ನು ಸೀರೆ ಆಯ್ಕೆ ಅಂತ ಬಂದಾಗ ಯಾವುದೇ ಒಂದು ಗಾಢವಾಗಿರುವಂಥ ಬಣ್ಣನ ತೊಗೋಬೋದು ನೀವು. ಕೆಂಪು, ಹಸಿರು, ಪಿಂಕ್ ಕಲರು, ಆಕಾಶ್ ನೀಲಿ, ಈ ಥರ ಹಾಲಿನ ಬಣ್ಣ, ಈ ಥರ ಯಾವುದೇ ನೇರಳೆ ಬಣ್ಣ ಇರ್ಬೋದು, ಯಾವುದೇ ಕಲರ್ ಬೇಕಿರೋ ತೊಗೋಬೋದು. ಕಪ್ಪು ಮತ್ತು ಬಿಳಿ ಇದನ್ನು ತೊಗೋಬೇಡಿ. ಅಂದರೆ ಫುಲ್ಲು ಫುಲ್ ಬ್ಲ್ಯಾಕ್ ಇರೋವಂಥದ್ದು ಅಂಥದ್ದು ಅಥವಾ ಫುಲ್ಲು ವೈಟ್ ಇರೋವಂಥದ್ದು ಈ ಥರ ತೊಗೋಬೇಡಿ. ವೈಟ್ ಜೊತೆ ಮಿಕ್ಸೆಡ್ ಆದರೆ ಓಕೆ, ಬಟ್ ಬ್ಲ್ಯಾಕ್ ಬೇಡ. ಇನ್ನು ಏನಂತ ಹೇಳಿದ್ರೆ ಕಳ್ಸೋದು ಮಾಮೂಲಿ ಒಂದು ಬಾಳೆದೆಲೆನ ಹಾಕ್ಬಿಟ್ಟು ಅದಕ್ಕೆ ಅಕ್ಕಿನ ಹಾಕಿ ಅದ್ರ ಮೇಲ್ಗಡೆ ನೀವು ಎತ್ತರ ಎಲ್ಲ ಬೇಕು ಅಂತ ಹೇಳಿದ್ರೆ ಫಸ್ಟು ಒಂದು ಟೇಬಲ್ ಅಂತ ಸೆಟ್ ಮಾಡ್ಕೊಂಡಿರ್ತೀರಲ್ವ ದೇವ್ರ ಮ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ, ಅದ್ರ ಮೇಲ್ಗಡೆ ಅಕ್ಕಿನ ಹಾಕಿ ನೀವು ಕಳಸ ಪ್ರತಿಷ್ಠಾಪನೆ ಮಾಡೋದಕ್ಕೆ ಬಾಳೆದೆಲೆ ಮೇಲೆ ಅಕ್ಕಿನ ಹಾಕಿ ಕಳಸನ ಕೂರಿಸ್ಬೋದು. ಅಥವಾ ಬೇಡ ಅಂತ ಅನ್ನೋ ಹಾಗಿದ್ರೆ ಎತ್ತರ ಬೇಕು ಅಂದರೆ ಫಸ್ಟು ಆ ಟೇಬಲ್ ಮೇಲೆ ಒಂದು ಸ್ಟ್ಯಾಂಡನ್ನ ಇಟ್ಟು ಆ ಸ್ಟ್ಯಾಂಡ್ ಮೇಲೆ ಬಾಳೆದೆಲೆಯಲ್ಲಿ ಅಕ್ಕಿನ ಹಾಕಿ ಆ ರೀತಿ ಕೂಡ ಮಾಡ್ಕೋಬೋದು. ಇನ್ನು ಮಾಮೂಲಿ ಒಂದು ತುಂಬಿದ ಕೊಡನ ಇಟ್ಟು ಅದಕ್ಕೆ ಕಡ್ಡಿನ ಕಟ್ಟಿರ್ತಾರೆ ಸೀರೆ ಉಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಂತ. ಇನ್ನು ಕೆಲವರು ಅದು ಕಳ್ಸದ ಒಳಗಡೆಗೆ ಲಕ್ಷ್ಮಿನ ಆಹ್ವಾನ ಮಾಡ್ಬೇಕಾದ್ರೆ ಏನೇನೋ ಹಾಕ್ತಾರೆ, ಡ್ರೈ ಫ್ರೂಟ್ಸ್ ಅಂತೆ, ಉತ್ತತ್ತಿ ಈ ಥರ ಎಲ್ಲ ಬೇರೆ ಬೇರೆದೆಲ್ಲ ಹಾಕ್ತಾರೆ, ನಾನು ಕೇಳಿದ್ವಿ. ಬಟ್ ನಾನೇನು ಹಾಕ್ತೀನಿ ಅಂದರೆ ಕಳಸ ಅಂತಂದರೆ ಲಕ್ಷ್ಮೀ ದೇವಿ, ಸೊ ನಾವು ಏನು ಹಾಕಿರ್ತೀವೋ ಅದು ಹೆಚ್ಚುತ್ತೆ. ಹಾಗಾಗಿ ನಾನು ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ತೀನಿ, ಒಂದು ಸ್ವಲ್ಪ ಹೂವು ಹಾಕ್ತೀನಿ, ಹಾಗೆಯೇ ಒಂದು ಗೋಲ್ಡ್ ಕಲರ್ದು ಫೈವ್ ರುಪೀಸ್ ಕಾಯಿನ್ ಹಾಕ್ತೀನಿ, ಹಾಗೆಯೇ ನಂದು ಕೈಯಿಂದು ಒಂದು ರಿಂಗ್ ಹಾಕ್ತೀನಿ. ಒಡವೆನ ನಮ್ಮ ಹತ್ರ ಏನಿದೆಯೋ ಅದನ್ನು ತೊಳೆದ್ಬಿಟ್ಟು ಒಂದು ಕೈಯಿಂದು ರಿಂಗ್ ಹಾಕ್ತೀನಿ. ನಾನು ಇಷ್ಟೇ ಹಾಕುವಂಥದ್ದು, ಐದು ಐಟಮ್ಸ್ ಅಷ್ಟೇ ನಾನು ಹಾಕುವಂಥದ್ದು. ಇನ್ನು ಮಾಮೂಲಿ ವೀಳ್ಯದೆಲೆ ಹಾಕುವಂಥದ್ದು ಐದು ಅಥವಾ ಒಂಬತ್ತು. ಇನ್ನು ಕಳಸದ ಕಾಯಿನ ಚೆನ್ನಾಗಿ ಅದರದ್ದು ಸಿಪ್ಪೆ ಎಲ್ಲ ಇರುತ್ತಲ್ಲ ಅದೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಅದರದ್ದು ಜುಂಗು ಎಲ್ಲ ಇರುತ್ತಲ್ಲ, ಅದರದ್ದು ಪೌಡ್ರ್ ಥರ ಬರುತ್ತೆ ನೋಡಿ, ಉದುರುತ್ತಾ ಇರುತ್ತೆ ಕಾಯಿಂದು, ಅದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಅದಕ್ಕೆ ಅರಿಶಿನ ಸವರ್ಬಿಟ್ಟು ಮುಖವಾಡ ಹಾಕೋರು ಮುಖವಾಡ ಹಾಕ್ಬೋದು. ಹಾಕಲಿಲ್ಲ ಅಂದರೆ ಅದಕ್ಕೇ ಅಲಂಕಾರ ಇವಾಗೆಲ್ಲ ಬೇಕಾದಷ್ಟು ರೀತಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ. ಕಾಯಿಗೆನೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅಲಂಕಾರ ಕೂಡ ಮಾಡ್ಕೋಬೋದು, ಅದು ನಿಮ್ಮ ಚಾಯ್ಸು. ಇನ್ನು ತಟ್ಟೆ ಅಂತ ತುಂಬ್ತೀನಿ, ಇನ್ನು ಅದಕ್ಕೆ ಗೆಜ್ಜೆ ವಸ್ತ್ರ ಹಾಕಬೇಕು.
ದೇವಿಗೆ ಗೆಜ್ಜೆ ವಸ್ತ್ರ ಹಾಕಬೇಕು. ಹಾಗೆ ಮರಿದೇನೆ ಒಂದು ತಟ್ಟೆನಲ್ಲಿ ದೇವಿಗೆ ಅರಿಶಿನ, ಕುಂಕುಮ, ಬಳೆ, ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ಒಂದು ನೂರು ರೂಪಾಯಿ ದುಡ್ಡು, ಈ ರೀತಿ ಒಂದು ಮರಿದೇನೆ ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲ ಅದನ್ನೆಲ್ಲನೂ ನೀವೇ ಬೇಕಿದ್ರೆ ಇಟ್ಕೋಬೋದು, ಅಥವಾ ಒಂದು ಲಕ್ಷ್ಮೀ ದೇವಸ್ಥಾನಕ್ಕಾಗಲಿ ಎಲ್ಲಿಗಾದ್ರೂ ಕೊಟ್ಬಿಡ್ಬೋದು. ಆ ತಾಯಿಗೆ ಅಂತ ಮಡ್ಲಕ್ಕಿನ ಇಡಲೇಬೇಕು. ಇದು ನಾನು ಯಾವುದೇ ದೇವ್ರ ಹೆಣ್ಣು ದೇವ್ರಿಗೆ ಪೂಜೆ ಮಾಡಿದಾಗ ಮಡ್ಲಕ್ಕಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ಇಡಲೇಬೇಕು. ಇನ್ನು ಮಾಮೂಲಿ ಹಣ್ಣೆಲ್ಲ ನೀವು ಎಷ್ಟು ಥರವರಿ ಹಣ್ಣು ಇಡ್ತೀರೋ ಆ ಥರ ಇಟ್ಕೋಬೋದು, ಎಲ್ಲ ಥರದ್ದು. ಇನ್ನು ನೈವೇದ್ಯ ಅಂತ ಬಂದಾಗ ನಿಮಗೆ ತಾಯಿಗೆ ಚಿತ್ರಾನ್ನ ಇಷ್ಟ, ಹೂರಣ ಇಷ್ಟ, ಈ ಥರ ಎಲ್ಲ ಮಾಡ್ತಾರೆ. ಆದರೆ ಒಬ್ಬಟ್ಟು ಮಾಡ್ಬೋದು. ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ಜಸ್ಟ್ ಕಡಲೆಬೇಳೆನ ಕೂಗಿಸ್ಬಿಟ್ಟು ಒಂದು ಹೂರಣ ಥರ ಕೂಡ ಮಾಡಿ ಇಡ್ಬೋದು. ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ ಈ ರೀತಿ ಎಲ್ಲ ಇಡ್ಬೋದು. ಆದರೆ ಈ ಸಲ ತಾಯಿಗೆ ನೈವೇದ್ಯನ ಇಡೋ ಹಾಗಿಲ್ಲ. ಜಸ್ಟ್ ಹಾಲು, ಸಕ್ಕರೆ, ಹಣ್ಣು ನೈವೇದ್ಯ. ಯಾಕೆ ಅಂತ ಹೇಳಿದ್ರೆ ಈ ಸಲ ಏಕಾದಶಿ ಬಂದಿದೆ, ಹಾಗಾಗಿ ದೇವರಿಗೆ ನೈವೇದ್ಯ ಇರೋದಿಲ್ಲ. ನೆಕ್ಸ್ಟ್ ಡೇಗೆ ಶನಿವಾರಕ್ಕೆ ಬೆಳಿಗ್ಗೆಗೆ ಮತ್ತೆ ನಾವು ಸ್ನಾನ ಮಾಡಿ ಪೂಜೆ ಮಾಡೋದಕ್ಕಿಂತ ಮುಂಚೆ ನೈವೇದ್ಯನ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಸೊ ನಾನು ಪದೇ ಪದೇ ಇದ್ರ ಬಗ್ಗೆ ವಿಡಿಯೋ ಮಾಡೋದು ಬೇಡ ಅಂದ್ಬಿಟ್ಟು ಒಂದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ದೇವರಿಗೆ ಹೂವು, ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಈ ರೀತಿ ಎಲ್ಲ ಥರದ್ದು ಹೂಗಳನ್ನ ಇಡ್ಬೋದು. ಅದರಲ್ಲೂ ಸುವಾಸನೆ ಇರುವಂಥ ಹೂವು ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಕಳಸಕ್ಕೆ ಅರಿಶಿಣ, ಕುಂಕುಮ, ಇದು ಇದೆಲ್ಲ ಅಕ್ಷತೆ ಇದೆಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ಹಾಗೇನೆ ಸ್ಪೇಸ್ ಇದ್ದರೆ ನೀವು ಒಂದು ಕಾಮಾಕ್ಷಿ ದೀಪ ಕೂಡ ಆ ಟೇಬಲ್ ಮೇಲೇ ಹಚ್ಬೋದು. ಅದಕ್ಕೂ ಮುಂಚೆ ಒಂದು ಗಣೇಶಂದು ಸಣ್ಣದು ವಿಗ್ರಹ ಆಗಿರ್ಬೋದು, ಅಥವಾ ಸಗಣಿಯಿಂದ ಗರ್ಕೆ ಸಿಗುತ್ತೆ ಅಂತ ಅನ್ಸಿದ್ರೆ ಸಗಣಿನಲ್ಲಿ ಗರ್ಕೆನ ಚುಚ್ಬಿಟ್ಟು ಅದು ಕೂಡ ಗಣೇಶ ಅಂತ ಹೇಳ್ಬಿಟ್ಟು ಮಾಡಿ ಇಡ್ಬೋದು. ಸೊ ಯಾಕಂದರೆ ಹೆಣ್ಮಕ್ಳು ತುಂಬ ಇಷ್ಟಪಟ್ಟು ಶ್ರದ್ಧೆ ಭಕ್ತಿಯಿಂದ ಮಾಡೋ ಹಬ್ಬ ಅಂದರೆ ವರಮಹಾಲಕ್ಷ್ಮಿ. ಹೆಸರೇ ಹೇಳೋ ಥರ ಆ ತಾಯಿ ವರ ಕೊಡೋದಕ್ಕೆ ಅಂತಲೇ ಬರ್ತಾಳಂತ. ಹಾಗಾಗಿ ಆಡಂಬರಕ್ಕಿಂತ ಸೊ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಯಾರೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಮಾಡೋದು ಚೆನ್ನಾಗಿರಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ಯಾಕಂದರೆ ಕೆಲವರು ಚೆನ್ನಾಗಿರೋರು ಹತ್ತು ಸಾವಿರ ರೂಪಾಯಿ ಸೀರೆನೇ ಉಡಿಸ್ಬೋದು, ಇಪ್ಪತ್ತು ಸಾವಿರ ರೂಪಾಯಿ ಸೀರೆನೇ ಉಡಿಸ್ಬೋದು. ಸೊ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಐನೂರು ರೂಪಾಯಿ ಸೀರೆ ಉಡಿಸಿದ್ರು ಆ ತಾಯಿ ಒಪ್ಕೋತಾರೆ. ಹಾಗಾಗಿ ಶ್ರದ್ಧೆ ಭಕ್ತಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರನ್ನೋ ಮೆಚ್ಚಿಸ್ಲಿಕ್ಕೋಸ್ಕರ ನಾವು ನಾವು ಪೂಜೆ ಮಾಡಲಿಕ್ಕಾಗೋಲ್ಲ. ಮನೆಗಿಂತ ಮನೆ ಒಂದು ಎತ್ತರವಾಗಿರುತ್ತೆ, ಸುಂದರವಾಗಿರುತ್ತೋ ಹಾಗೆಯೇ ಒಬ್ರಿಗಿಂತ ಒಬ್ಬರು ಪೂಜೆ ಚೆನ್ನಾಗೇ ಮಾಡ್ತಾರೆ. ಆದರೆ ತಾಯಿ ನೋಡೋದು ಮನಸ್ಸನ್ನು. ನಮ್ಮ ಮನಸ್ಸು ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಮಗೆ ಒಳ್ಳೇದು ಅಂತ ಅನಿಸುತ್ತೆ, ಒಳ್ಳೇದಾಗುತ್ತೆ ಕೂಡ. ಸೊ ಹೀಗೆ ತಟ್ಟೆಗಳಿಗೆಲ್ಲ ಮತ್ತು ಮುತ್ತೈದೆಯರಿಗೆ ಕೊಡುವಂಥದ್ದು ಸಪ್ರೇಟಾಗಿ ಹೇಳ್ತೀನಿ. ಹಾಗೆ ಬಳೆ, ಬಳೆಗಳು ಕೆಂಪು, ಹಸಿರು, ನಿಮ್ಗೆ ಯಾವ್ದಾಗುತ್ತೋ ಅದನ್ನು ಇಡ್ಬೋದು. ತಟ್ಟೆನಲ್ಲಿ ಈಗ ಇವಾಗ ಐದು ತಟ್ಟೆ ಅಥವಾ ಒಂಬತ್ತು ತಟ್ಟೆ ಈ ಥರ ಕೂಡ ಜೋಡಿಸ್ಬೋದು. ಇನ್ನು ಪ್ರಸಾದ ಅಂತ ಬಂದಾಗ ನಾನು ಸ್ವೀಟ್ನ ತರಿಸ್ಬಿಟ್ಟು ಇಡ್ತಾ ಇದ್ದೆ. ಸೊ ಸ್ವೀಟ್ ಅಂತ ತರಿಸಿ ಇಡೋದಕ್ಕಿಂತ ನನ್ನ ತಂಗಿ ಹೇಳ್ತಾ ಇದ್ಲು, ಪ್ರಸಾದ ಆದಷ್ಟು ಮನೆಯಲ್ಲೇ ಮಾಡು, ಸಿಂಪಲ್ ಆಗಿರೋವಂಥದ್ದು, ಏನೇ ಆದ್ರೂ ಕೇಸರಿ ಬಾತ್ ಇರ್ಬೋದು, ರವೆ ಉಂಡೆ ಇರ್ಬೋದು, ಈ ಥರ ಪ್ರಸಾದ ಅಂತ ಹೇಳ್ಬಿಟ್ಟು ಅಂತ ಮಾಡು, ಅದನ್ನೇ ಕೊಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ಅದು ನಿಮ್ಮ ಚಾಯ್ಸ್, ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಥವಾ ಸ್ವೀಟ್ ಆದ್ರೂ ನೀವು ತರಿಸ್ಕೊಳ್ಳಿ. ಇನ್ನು ಮುತ್ತೈದೆಯರಿಗೆ ಅಂತ ಹೇಳಿದಾಗ ಸಂಜೆ ಟೈಮು ಸಂಜೆ ಟೈಮ್ ನೀವು ಯಾವ ಟೈಮಲ್ಲಿ ಪೂಜೆ ಮಾಡ್ತೀರಾ ಫಸ್ಟು ಫಿಕ್ಸ್ ಮಾಡ್ಕೊಳ್ಳಿ. ನಾ ಎಲ್ಲ ನಾನು ಯಾವಾಗಲೂ ಅಷ್ಟೇ ನಾನು ಕ್ಯಾಲ್ಕುಲೇಟ್ ಮಾಡ್ಕೋತೀನಿ, ನಾನು ಇಷ್ಟು ಗಂಟೆಗೆ ಎದ್ರೆ ಇಷ್ಟು ಗಂಟೆಗೆ ತನಕ ಆಗುತ್ತೆ, ಈ ಕೆಲಸ ಆಗುತ್ತೆ, ಸೊ ನಾನು ಇಷ್ಟು ಗಂಟೆಗೆ ಪೂಜೆ ಮಾಡ್ತೀನಿ. ನಾನು ಪ್ರತಿಯೊಂದು ಅಷ್ಟೇ ಡೈಲಿ ವೈಸು ಹಾಗೆ ಇರೋದು, ನಾನು ಟೈಮ್ ಬ್ಯಾಲೆನ್ಸ್ ಮಾಡ್ಕೊತೀನಿ. ಸೊ ಇಷ್ಟು ಗಂಟೆಗೆ ಅಂತ ನಾನು ಫಸ್ಟೇ ಫಿಕ್ಸ್ ಆಗಿಬಿಟ್ಟಿರ್ತೀನಿ. ಆ ರೀತಿ ಟೈಮ್ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇಷ್ಟು ಗಂಟೆಗೆ ಎದ್ರೆ ಇಷ್ಟು ಗಂಟೆಗೆ ಪೂಜೆ ಮಾಡ್ಬೋದು, ಇಷ್ಟು ಗಂಟೆಗೆ ಮಾಡಬೇಕು ಅಂತ. ಸೊ ಉದಾಸೀನ ಮಾಡೋದಕ್ಕೆ ಹೋಗ್ಬೇಡಿ, ಅಯ್ಯೋ ಈಗಾಗಲೇ ಇನ್ನೊಂದು ಸ್ವಲ್ಪ ಬಿಟ್ಟು ಮಾಡಿದ್ರಾಯ್ತು ಈ ಥರ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಆದಷ್ಟು ಮನೆಯಲ್ಲಿ ಪೂಜೆ ಮಾಡೋ ಅಂಥವ್ರಿಗೆ ಉಳಿದವರು ಹೆಲ್ಪ್ ಮಾಡಿ. ದೇವ್ರ ಮನೆಯಲ್ಲಿ ಅರಿಶಿನ ಕುಂಕುಮ ಫೋಟೋಗಳಿಗೆ ಹಚ್ಚೋ ಅಂಥದ್ದು ಇರ್ಬೋದು, ಎಣ್ಣೆ ಹಾಕಿ ಬತ್ತಿ ಹಾಕೋ ಅಂಥದ್ದು ಇರ್ಬೋದು, ಹೂ ಮುಡ್ಸೋ ಅಂಥದ್ದು ಇರ್ಬೋದು, ಹೊಸ್ಲು ತೊಳಿಲಿಕ್ಕೆ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ರಂಗೋಲಿ ಹಾಕೋದಕ್ಕೆ, ಅಥವಾ ಅವ್ರಿಗೆ ಏನಾದ್ರು ಕೇಳಿದಾಗ ಸಣ್ಣ ಪುಟ್ಟ ತಂದು ಕೊಡೋ ಅಂಥದ್ದು ಇರ್ಬೋದು. ಈ ರೀತಿ ಎಲ್ಲ ಹೆಲ್ಪ್ ಮಾಡಿ. ಯಾಕಂದರೆ ಒಬ್ಬರೇ ಮಾಡ್ತಾರೆ ಅಂದರೆ ತುಂಬ ಟೈಮ್ ಆಗುತ್ತೆ. ಅವ್ರು ಒಬ್ರಿಗೋಸ್ಕರನೇ ಪೂಜೆ ಮಾಡ್ಕೊಳ್ಳೋಲ್ವಾ, ಮನೆಯಲ್ಲಿರುವಂಥ ಗಂಡ ಮಕ್ಕಳು ಎಲ್ರಿಗೋಸ್ಕರನೂ ಸೇರ್ತಾನೆ ಪೂಜೆ ಮಾಡೋದು. ಸೊ ಹಾಗಾಗಿ ಒಂದು ದಿನ ನೀವು ಪೂಜೆನಲ್ಲಿ ಹೆಲ್ಪ್ ಮಾಡೋದ್ರಿಂದ ನೀವೇನು ಕಳ್ಕೊಳ್ಳಲ್ಲ. ಸೊ ನಿಮಗೂ ಕೂಡ ಒಳ್ಳೇದಾಗುತ್ತೆ ಯಾರೆಲ್ಲ ಮನೆಯಲ್ಲಿ ಇರ್ತೀರಾ ಅವರಿಗೆ. ಇನ್ನು ಇನ್ನು ಸೇಮ್ ಹೊಸ್ತಲ್ ಪೂಜೆ ಎಲ್ಲನೂ ರೆಡಿ ಮಾಡಿಕೊಂಡು ಹೊಸ್ತಲ್ಗೆಲ್ಲ ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟು ರೆಡಿ ಮಾಡ್ಕೊಳ್ಳಿ. ಹಾಗೆ ತುಳಸಿ ಪೂಜೆ ಕೂಡ ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟು ತುಳಸಿ ಕೂಡ ರೆಡಿ ಮಾಡ್ಕೊಳ್ಳಿ, ತುಳಸಿ ಕಟ್ಟೆನ. ಸೊ ತುಳಸಿ ಪೂಜೆ ಮಾಡ್ದೇ ಯಾವುದೇ ಪೂಜೆ ಕೂಡ ಕಂಪ್ಲೀಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ದೇವ್ರಿಗಿನೂ ಅಷ್ಟೇ ಮರಿದನೆ ಒಂದು ಜೊತೆ ಕಾಲುಂಗ್ರನ ಇಡಿ, ಯಾಕಂದರೆ ಮುತ್ತೈದೆ ಅಲ್ವಾ, ನಾವು ಮಡ್ಲಕ್ಕಿನಲ್ಲಿ ಅರಿಶಿನ ಕುಂಕುಮ ಬಳೆ ಹೂವು ಈ ಥರ ಬ್ಲೌಸ್ ಪೀಸು ಎಲ್ಲನೂ ಇಟ್ಟಿರ್ತೀವಿ. ಹಾಗೆಯೇ ತಾಳಿ ಎಲ್ಲನೂ ಹಾಕಿ ಹೂವು ಎಲ್ಲನೂ ಇಟ್ಟಿರ್ತೀವಿ. ಅದರಲ್ಲಿ ಕಾಲುಂಗುರ ಒಂದು ಮಿಸ್ ಆಗಿರುತ್ತಲ್ವ, ಸೊ ದೇವರಿಗೆ ಅಂತ ಸಪ್ರೇಟಾಗಿ ಒಂದು ಕಾಲುಂಗುರನ ತಂದು ಇಟ್ಕೊಳ್ಳಿ. ಇನ್ನು ಮೇನ್ ಏನಂತಂದರೆ ಯಾವುದೇ ಕಾರಣಕ್ಕೂ ಪೂಜೆನಲ್ಲಿ ಜರ್ಮನ್ ಸಿಲ್ವರ್ನ ಬಳಸಬೇಡಿ. ಜರ್ಮನ್ ಸಿಲ್ವರ್ ಇರ್ಬೋದು ಅಥವಾ ಸ್ಟೀಲ್ದಿರ್ಬೋದು, ಪ್ಲಾಸ್ಟಿಕ್ದಿರ್ಬೋದು, ಈ ಥರ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಪೂಜಾ ಐಟಮ್ಸ್ನ ನಾನು ಹೇಳ್ತಾ ಇರೋವಂಥದ್ದು. ಈಗ ಇವಾಗೆಲ್ಲ ಬೆಳ್ಳಿ ಥರನೇ ಕಾಣಬೇಕು ಅಂತ ಹೇಳ್ಬಿಟ್ಟು ಅಂತ ಜರ್ಮನ್ ಸಿಲ್ವರ್ ಅಂತ ದೀಪಗಳನ್ನ ತರೋವಂಥದ್ದು, ಕಳ್ಸದ ಚೊಂಬು ತರೋವಂಥದ್ದು, ಲಕ್ಷ್ಮಿ ಮುಖವಾಡ ತರೋವಂಥದ್ದು, ಈ ಥರದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ಕೈಯಲ್ಲಿ ಶಕ್ತಿ ಇವಾಗೆಲ್ಲ ಮಣ್ಣಿಂದ ಸಿಗುತ್ತೆ, ಸೊ ಅದನ್ನು ಯೂಸ್ ಮಾಡ್ಕೋಬೋದು. ನಿಮ್ಮ ಕೈಲಿ ಶಕ್ತಿ ಇದ್ದರೆ ಬೆಳ್ಳಿದನ್ನ ತೊಗೊಳ್ಳಿ, ಇಲ್ಲ ಅಂತಂದಾಗ ಏನು ಹಿತ್ತಾಳೆ ಈ ಥರ ತಾಮ್ರದ್ದು ಈ ಥರದ್ದೆಲ್ಲ ಸಿಗುತ್ತೆ ಐಟಮ್ಸ್ಗಳು, ಅದನ್ನೇ ಯೂಸ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಪೂಜೆನಲ್ಲಿ ಜರ್ಮನ್ ಸಿಲ್ವರು ನಿಷಿದ್ಧನೇ. ಸೊ ನಮ್ಮ ಮನೆಯಲ್ಲಂತೂ ನಾನು ಒಂದೇ ಒಂದು ಸಣ್ಣದು ಕೂಡ ಜರ್ಮನ್ ಸಿಲ್ವರ್ ನಾನು ಏನೂ ತೊಗೊಂಡಿಲ್ಲ. ಸೊ ಹೇಳ್ಬೇಕಂದ್ರೆ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟದು ಒಂದು ಜೊತೆ ಬೆಳ್ಳಿ ದೀಪ ಕೂಡ ನಾನು ಇನ್ನೂ ತೊಗೊಂಡಿಲ್ಲ. ಸೊ ನೆಕ್ಸ್ಟು ಎಲ್ಲ ಮನೆಯೆಲ್ಲ ಮಾಡ್ಕೊಂಡ್ಮೇಲೆ ಪೂಜೆ ಐಟಮ್ಸ್ಗಳೆಲ್ಲ ಹೊಸ್ದಾಗಿ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅಂತ ನಾ ಹಿತ್ತಾಳೆ ತಾಮ್ರ ದೇವ್ರದ್ದು ಸಣ್ಣ ಸಣ್ಣದ ವಿಗ್ರಹಗಳಿದೆ ಅಷ್ಟೇ. ಮಾಡೋ ಅಂಥವ್ರು ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಕೂಡ ಎಲ್ಲ ಮಾಡ್ಬೋದು. ವೀಳ್ಯದೆಲೆ ಮೇಲೆ ಲಕ್ಷ್ಮೀದು ವಿಗ್ರಹನ ಇಟ್ಟು ಅಷ್ಟೋತ್ತರ ಸಿಗುತ್ತಲ್ಲ, ಅದನ್ನು ಹೇಳ್ತಾ ಹೇಳ್ತಾ ಈ ಥರ ಕುಂಕುಮನ ದೇವಿ ಮೇಲೆ ಹಾಕ್ತಾ ಇರುವಂಥದ್ದು. ಆ ಕುಂಕುಮನ ಏನು ಮನೆಯವರು ಪೂಜೆ ಮಾಡಿಬಿಟ್ಟು ಇಟ್ಕೊಳ್ಳೋ ಅಂಥದ್ದು, ಪ್ರತಿದಿನ ಇಟ್ಕೊಳ್ಳೋ ಅಂಥದ್ದು. ಸೊ ಇಷ್ಟು ನನಗೆ ಗೊತ್ತಿರೋ ಅಷ್ಟು. ಸೊ ಏನೇನು ಅನ್ಸುತ್ತೋ ನನಗೆ ಅದನ್ನೆಲ್ಲನೂ ಹೇಳಿದ್ದೀನಿ. ಇನ್ನು ದೇವರಿಗೆ ಇಷ್ಟೇ ದುಡ್ಡು ಇಡಬೇಕು ಅಷ್ಟೇ ದುಡ್ಡು ಇಡಬೇಕು ಅಂತ ಏನೂ ಇಲ್ಲ. ತಾಯಿಗೆ ಚಿಲ್ಲರೆ ಕಾಸು ಅಂದ್ರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಚಿಲ್ಲರೆ ಕಾಸು ಮತ್ತು ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ ದುಡ್ಡನ್ನ. ನಿಮ್ಗೆ ಅದು ನಿಮ್ಮ ನಿಮಗೆ ಸಂಬಂಧಪಟ್ಟಿದ್ದು. ತಟ್ಟೆಗಳು ಅಷ್ಟೇ, ನಿಮ್ಗೆ ಐದು, ಒಂಬತ್ತು, ಹನ್ನೆರಡು ಈ ರೀತಿ ಎಷ್ಟು ಬೇಕಾದರೂ ಇಟ್ಕೊಳ್ಳಿ. ಇನ್ನು ಸಂಜೆಗೆ ಪೂಜೆ ಮಾಡಿಬಿಟ್ಟು ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮನ ಕೊಡೋ ಅಂಥದ್ದು, ಇದು ನಾನು ಹೇಳಲೇಬೇಕು ಅರಿಶಿನ ಕುಂಕುಮ ಕೊಡೋ ವಿಷಯದಲ್ಲಿ. ಇನ್ನೊಂದೇನಂತಂದರೆ, ಅವತ್ತು ಹಬ್ಬದ ದಿನ ಯಾರೇ ಏನೇ ಒಂದು ಕಾರಣಕ್ಕೆ ಬಂದಿದ್ರು ಕೂಡ, ಅಥವಾ ನಿಮ್ಮ ಮನೆಗೆ ಒಂದು ಕಾರ್ಡ್ ಕೊಡ್ಲಿಕ್ಕಿರ್ಬೋದು, ಅಥವಾ ಏನೋ ಮಾತಾಡ್ಸೋಕ್ಕಿರ್ಬೋದು, ಕರೀದೇನೆ ಬರೋ ಅಂಥ ಮುತ್ತೈದೆನ ಹಾಗೆ ಕಳಿಸ್ಬೇಡಿ. ಒಂದು ಅರಿಶಿನ ಕುಂಕುಮ, ಎಲೆ ಅಡಿಕೆ ಈ ಥರ ಕೊಟ್ಟು ಕಳಿಸಿ. ಸೊ ಇದೆಲ್ಲ ನಿಮಗೆ ಯಥಾ ಪ್ರಕಾರ ನಿಮ್ಮ ಹತ್ರ ದುಡ್ಡು ಎಷ್ಟಿರುತ್ತೋ ಆ ರೀತಿ ತಂದು ದೇವ್ರಿಗೆ ಪೂಜೆ ಮಾಡ್ಬೋದು. ಯಾಕಂದರೆ ಎಲ್ಲ ನಾವೇ ತಾನೇ ಆಮೇಲೆ ಇಟ್ಕೊಳ್ಳೋರು. ಹಾಗಾಗಿ ಇನ್ನು ಅರಿಶಿನ ಕುಂಕುಮ ಸಂಜೆ ಕೊಡ್ಬೇಕಾದ್ರೆ ಒಂದು ಅರಿಶಿನ ಕುಂಕುಮ ಕೊಡೋ ಅಂಥವ್ರು ಬ್ಲೌಸ್ ಪೀಸ್ ಕೊಡ್ತಾರೆ, ಮತ್ತು ತಾಂಬೂಲ ಕೊಡ್ತಾರೆ, ಅದೇ ಎಲೆ ಅಡಿಕೆ ಮತ್ತು ಕಾಯಿ ತೆಂಗಿನಕಾಯಿ ಕೊಡೋ ಅಂಥದ್ದು ತಾಂಬೂಲಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಏನೆಲ್ಲ ಕೊಡ್ತಾರೆ ಅದು ನಿಮ್ಮ ಚಾಯ್ಸು. ಆದರೆ ನಾನು ಹೇಳೋದು ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಪ್ಲ್ಯಾಸ್ಟಿಕ್ ವಸ್ತುಗಳನ್ನ ಕೊಡಬೇಡಿ, ಅದು ನಿಮಗೆ ದರಿದ್ರನ ತಂದುಕೊಡುತ್ತೆ. ಪ್ಲ್ಯಾಸ್ಟಿಕ್ ಪ್ಲ್ಯಾಸ್ಟಿಕ್ ಯಾವುದೇ ಒಂದು ಪೂಜೆಗೂ ಕೂಡ ಸಲ್ಲಲ್ಲ. ಸೊ ನೆಕ್ಸ್ಟು ಸ್ಟೀಲದ್ದು ಕೊಡ್ತಾರೆ ಕೆಲವರು, ಸ್ಟೀಲ್ ಬಾಕ್ಸು ಈ ಥರದ್ದು ಕೊಡ್ತಾರೆ. ಸೊ ಇದು ಅಷ್ಟೇ ನಿಮಗೆ ಸ್ಟೀಲ್ಗೆ ಕಬ್ಬಿಣನ ಯೂಸ್ ಮಾಡಿರ್ತಾರೆ, ಇದು ಶನಿಯ ಸಂಕೇತ. ಹಾಗಾಗಿ ಸ್ಟೀಲ್ ಬಾಕ್ಸು ಕೂಡ ಯಾವುದೇ ಥರ ಯೂಸ್ ಆಗಲ್ಲ. ಏನು ಯೂಸ್ ಆಗ ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಪರ್ಸ್ ಕೊಡ್ತಾರೆ, ಚೆನ್ನಾಗಿರುತ್ತೆ, ಯಾರೋ ಇಟ್ಕೊತಾರೆ, ಅಥವಾ ಈ ಥರದ್ದೆಲ್ಲ ಡಿಸೈನ್ ಡಿಸೈನ್ ಬಂದಿದೆ ಇವಾಗೆಲ್ಲ ಫಿಫ್ಟಿ ರುಪೀಸು ಹಂಡ್ರೆಡ್ ರುಪೀಸ್ಗೆ. ಸೊ ಇದು ಅಷ್ಟೇ ಯಾವುದೇ ಕಾರಣಕ್ಕೂ ಕೊಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಪರ್ಸ್ ಅಂತ ಬಂದ್ರೇ ಅದು ಲಕ್ಷ್ಮಿಯ ಸಂಕೇತ. ಪರ್ಸಲ್ಲಿ ಫಸ್ಟ್ ಮೇಯ್ನ್ ಅವಾಗಿನಿಂದನೂ ಇವತ್ತಿನವರೆಗೂ ಇಡ್ತಾ ಇರೋವಂಥದ್ದೇ ಹಣ. ಅಂಥದ್ರಲ್ಲಿ ನೀವು ಪರ್ಸ್ ಕೊಡ್ತೀನಿ ಅಂತಂದರೆ ಅದರಲ್ಲಿ ಒಂದು ನೂರು ರೂಪಾಯಿನೋ ಐವತ್ತು ರೂಪಾಯಿನೋ ದುಡ್ಡು ಹಾಕಿ ಕೊಡಬೇಕೇ ಹೊರತು ಖಾಲಿನ ಕೊಡಬಾರ್ದು. ಖಾಲಿ ಪರ್ಸ್ ಕೊಟ್ಟರೆ ನಿಮ್ಮದು ಕೂಡ ಹಣ ಹಾಗೆ ಖಾಲಿ ಆಗುತ್ತೆ ಹೊರತು ತುಂಬೋದಿಲ್ಲ. ಸೊ ಹಾಗಾಗಿ ಪರ್ಸ್ ಕೊಡಲಿಕ್ಕೆ ಹೋಗಬೇಡಿ. ನಿಮಗೆ ಬೇಡ ಅಂತ ನಾವೆಲ್ಲ ಯಾವುದು ಬೇಡ ಅಂದರೆ ಬೆಸ್ಟ್ ಬ್ಲೌಸ್ ಪೀಸ್ ಕೊಡ್ಬೋದು. ಬ್ಲೌಸ್ ಪೀಸ್ ಅವ್ರಿಗೆ ಇಷ್ಟ ಆದರೆ ಇಟ್ಕೋತಾರೆ, ಅಥವಾ ಒಬ್ರ ಕೈಯಿಂದ ಒಬ್ರಿಗೆ ಪಾಸ್ ಆಗುತ್ತೆ. ಸೊ ಅದಕ್ಕಿಂತ ಚೆನ್ನಾಗಿರೋ ಅಂಥದ್ದು ಒಂದು ಬ್ಲೌಸ್ ಪೀಸ್ ಕೊಡ್ಬೋದು. ನಿಮ್ಗೆ ಇನ್ನೂ ಯಥಾ ಪ್ರಕಾರ ಶಕ್ತಿ ಇದೆ ಅಂದರೆ ಸೀರೆ ಕೊಡ್ಬೋದು. ಅದು ನಿಮ್ಮ ನಿಮ್ಮ ಚಾಯ್ಸು. ಅದನ್ನು ಬಿಟ್ಟರೆ ನನಗೆ ಅದ ಅದರ ನಾವು ಏನಂತ ಹೇಳಿದ್ರೆ ನನಗೇನೋ ಇದಕ್ಕೆ ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ಬ್ಲೌಸ್ ಪೀಸ್ ಕೊಡ್ತಿರೋ ಬಿಡ್ತಿರೋ, ಎಲೆ ಅಡಿಕೆ ಬಾಳೆಹಣ್ಣು ಎರಡು ಕೊಡಬೇಕು. ಯಾಕಂದರೆ ಲಕ್ಷ್ಮೀನಾರಾಯಣರ ಸಂಕೇತ ಆಗಿರೋದ್ರಿಂದ ನಾವು ಲಕ್ಷ್ಮೀ ಪೂಜೆ ಮಾಡಿದಾಗ ಈ ಬಾಳೆಹಣ್ಣು ಸಿಂಗಲೆಲ್ಲ ಕೊಡೋ ಅಂಥದ್ದು ಏನಂದರೆ ಯಾವ್ದಾದ್ರು ಗಣಪತಿ ಹೋಮ ಎಲ್ಲ ಮಾಡಿಸ್ತೀವಲ್ಲ ಆ ರೀತಿ ಟೈಮ್ಗಳಲ್ಲಿ ನವಗ್ರಹ ಪೂಜೆ ಈ ಥರ ಮಾಡಿಸಿದಾಗ, ಸೊ ಯಾವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಎಲ್ಲ ಮಾಡಿಸಿದಾಗ ಬಾಳೆಹಣ್ಣು ಸತ್ಯನಾರಾಯಣ ಸ್ವಾಮಿ ಪೂಜೆನಲ್ಲಿ ಎಲ್ಲ ಎರಡು ಕೊಡಬೇಕು. ಬಾಳೆಹಣ್ಣು ದಂಪತಿಗಳ ಸಂಕೇತ ಅಂತ ಹೇಳ್ಬಿಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಮತ್ತು.
ಒಂದು ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಬಳೆ ಇಷ್ಟು ಕೊಟ್ರು ನಡೆಯುತ್ತೆ. ಯಾಕಂದರೆ ಇದರಲ್ಲಿ ಯಾವುದೂ ಕೂಡ ಬಿಸಾಕಲ್ಲ ನೋಡಿ. ಬ್ಲೌಸ್ ಪೀಸು ನಿಮ್ಮ ಒಂದು ಯಥಾ ಪ್ರಕಾರ, ನಾನು ಇದನ್ನು ಹೇಳಕ್ಕೆ ಹೋಗ್ತಾ ಇಲ್ಲ, ಬಟ್ ನಮ್ಮ ನನಗೂ ಅಷ್ಟೇ, ನಾನು ನಾ ಕೊಡ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ. ಸೊ ಏನಂತ ಹೇಳಿದ್ರೆ ಇದರಲ್ಲಿ ಯಾವ ನೋಡಿ, ಎಲೆ ಅಡಿಕೆ ಯಾರಾದರೂ ಹಾಕೋತಾರೆ, ಬಾಳೆಹಣ್ಣು ತಿಂತಾರೆ, ಕಾಯಿನ ತೆಂಗಿನಕಾಯಿನ ಅಡುಗೆಗೆ ಯೂಸ್ ಮಾಡ್ಕೋತಾರೆ. ಸೊ ಇನ್ನು ಈ ರೀತಿ ಇನ್ನು ಬಳೆನ ಕೈಗೆ ಹಾಕೋತಾರೆ. ಸೊ ಇದರಲ್ಲಿ ಯಾವುದನ್ನು ಬಿಸಾಕ್ತಾರೆ ಹೇಳಿ? ಅರಿಶಿನ ಕುಂಕುಮ ಹೂವು ಅದು ಅವರು ತಲೆಗೆ ಮುಡ್ಕೊಂಡಿರ್ತಾರೆ, ಹೂನ ಅರಿಶಿನ ಕುಂಕುಮ ಹಚ್ಕೊಂಡಿರ್ತಾರೆ. ಸೊ ಯಾವುದು ಬಿಸಾಕಲ್ಲ ಅಲ್ವಾ? ಹಾಗಾಗಿ ಯೂಸ್ ಆಗೋ ಅಂಥದ್ದನ್ನು ಕೊಡಿ. ಯಾಕಂದರೆ ನಾವು ಯಾರಿಗಾದರೂ ಒಬ್ಬರಿಗೆ ಕೊಟ್ಟಾಗ ಅದನ್ನು ಅವರು ಯೂಸ್ ಮಾಡಿದ್ರೆ ಮಾತ್ರ ಅದರಿಂದ ನಮಗೆ ಪುಣ್ಯ ಬರೋವಂಥದ್ದು. ಅವ್ರು ತೊಗೊಂಡಾಗ ಆ ಕಡೆಗೆ ಎಸ್ದಾಗ ಅದು ಏನಕ್ಕೂ ಬರೋದಿಲ್ಲ. ಸೊ ಹಾಗಾಗಿ ಒಬ್ರಿಗೆ ಕೊಟ್ರು ಯೂಸ್ ಆಗುವಂಥದ್ದು ಕೊಡಿ. ಯಾವುದೇ ಒಂದು ಬಟ್ಟೆ ಕೊಟ್ಟರು ಅಷ್ಟೇ, ಏನೇ ಕೊಟ್ಟರು ತುಂಬ ತೀರಾ ಹಳೇದು ಕೊಡೋವಂಥದ್ದು, ಇನ್ನೇನೋ ನಮಗೆ ಬೇಡ ಡಸ್ಟ್ಬಿನ್ಗೆ ಹಾಕೋದ್ರ ಬದಲು ಅವ್ರಿಗೆ ಕೊಟ್ಟಿದ್ದೀವಿ ಆ ರೀತಿ ಅಂತೂ ಕೊಡಲಿಕ್ಕೆ ಹೋಗಬೇಡಿ. ಇದು ನಿಮಗೆ ಯಾವುದೇ ಥರ ಒಂದು ಪುಣ್ಯನ ತಂದು ಕೊಡೋದಿಲ್ಲ. ಇನ್ನು ಹೇಳಬೇಕಂತ ಹೇಳಿದ್ರೆ ಈ ಥರ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆದಮೇಲೆ ದೇವರಿಗೆ ಆರತಿ ಮಾಡಿ. ಯಾಕಂದರೆ ದೃಷ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ದೇವರಿಗೆ ಆರತಿ ಮಾಡ್ಬೇಕಾದ್ರೆ ಕೆಂಪಾರತಿನ ಕುಂಕುಮನ ಬಳಸಿ ಬಲಗೈನಲ್ಲಿ ಇಡಬೇಕು ಆರತಿ. ಅದನ್ನ ಒಂದು ತುಪ್ಪದ ಬತ್ತಿ ತೊಗೊಂಡು ದೇವರಿಗೆ ಆರತಿ ಮಾಡಿ ಆರತಿ ನೀರನ್ನ ಗಿಡಕ್ಕೆ ಹಾಕಬೇಕು, ನೆಲಕ್ಕೆ ಹಾಕಬಾರ್ದು. ದೇವರಿಗೆ ಆರತಿ ಮಾಡಿದಂಥ ನೀರು ಯಾವುದಾದ್ರೂ ಅಂದರೆ ಪೂಜೆ ಮಾಡೋ ತುಳಸಿ ಗಿಡಕ್ಕೆ ಹಾಕ್ಬಿಡಿ, ಬೇರೆ ಗಿಡಗಳಿಗೆ ಹಾಕಿ. ಯಾಕಂದರೆ ನಾವು ಕಾಲಿನಿಂದ ತುಳಿಬಾರ್ದು ಅದನ್ನು. ಹಾಗಾಗಿ ಇನ್ನು ನಾರ್ಮಲಾಗಿ ನಾ ಏನು ಕಳಸ ವಿಸರ್ಜನೆ ಅದು ಎಲ್ಲ ನಾನು ಯಾವಾಗಲೂ ಅಷ್ಟೇ, ನಾನು ಶುಕ್ರವಾರ ಕೂರಿಸಿದ್ರೆ ನಾನು ಭಾನುವಾರನೇ ತೆಗೆಯೋದು. ಯಾಕಂದರೆ ಶನಿವಾರನೂ ಇರಲಿ ಅಂತ, ಯಾಕಂದರೆ ಚೆನ್ನಾಗಿ ಕಾಣಿಸ್ತಿರುತ್ತಲ್ವ, ಅದು ತೆಗಿಲಿಕ್ಕೆ ಮನಸ್ಸಾಗೋದಿಲ್ಲ. ಹಾಗಾಗಿ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಅಂತ ನಾನು ತೆಗಿಯೋದೇ ಇಲ್ಲ. ಶನಿವಾರ ನೀವು ಯಥಾ ಪ್ರಕಾರ ಎದ್ದು ಸ್ನಾನ ಮಾಡಿ ದೇವರಿಗೆ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡ್ಬೋದು. ಅವತ್ತಿನ ದಿನ ಕೂಡ ಬೆಳಗ್ಗೆನೆ ಆಮೇಲೆ ತೆಗಿಬೋದು ಅಥವಾ ಸಂಜೆಗೂ ಕೂಡ ತೆಗಿಬೋದು. ಟೈಮ್ ನೋಡ್ಕೊಳ್ಳಿ, ತುಂಬ ಮುಸ್ಸಂಜೆನಲ್ಲಿ ತೆಗಿಬೇಡಿ. ಬಲ್ದ ಕಡೆಗೆ ಕಳಸನ ಮೂರು ಸಲ ಅಲ್ಗಾಡಿಸ್ಬಿಟ್ಟು ನೀವು ತೆಗಿಬೋದು. ಇನ್ನು ಅದನ್ನೆಲ್ಲನೂ ತೆಗ್ದಿದ್ದೆಲ್ಲನೂ ಒಂದು ಕವರಲ್ಲಿ ಹಾಕಿ ಗಿಡಗಳ ಹತ್ರನೋ ಅಥವಾ ಎಲ್ಲರೂ ದೂರ ನೀರಿಗೆ ಹಾಕ್ಬಿಡ್ಬೋದು ನಾವು ಹೂವು ಅದನ್ನೆಲ್ಲನೂ.
ನಾನು ಹೇಳೋದು ಮರ್ತುಬಿಟ್ಟೆ, ಮುತ್ತೈದೆಯರಿಗೆ ಬಳೆ ಕೊಡ್ಬೇಕಾದ್ರೆ ಎರಡು ಬಳೆನ ಕೊಡಬಾರ್ದು, ಅದು ಒಂದೊಂದು ಕೈಗೆ ಒಂಟಿ ಬಳೆ ಆದಂಗೆ ಆಗುತ್ತೆ. ಹಾಗಾಗಿ ಜೋಡಿ ಬಳೆ, ಒಂದು ಕೈಗೆ ಎರಡು ಬಳೆ ರೀತಿ ನಾಲ್ಕು ಬಳೆನ ಕೊಡಬೇಕು. ಇನ್ನು ಕಳಸದ ತೆಂಗಿನಕಾಯಿ ಅಕ್ಕಿನ ನೀವೇ ಮನೆಯವರು ಸಿಹಿ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಅದರದ್ದು ನೀರು ಇದನ್ನೆಲ್ಲನೂ ಗಿಡಕ್ಕೆ ಹಾಕಿಬಿಡಿ. ಹಾಗೆಯೇ ಆ ದುಡ್ಡಿನ ತಟ್ಟೆನಲ್ಲಿ ಸ್ವಲ್ಪ ಒಂದು ನೋಟನ್ನ ತೆಗೆದು ಬೀರುನಲ್ಲಿ ಇಟ್ಕೊಳ್ಳಿ. ಒಂದು ವರ್ಷ ತನಕ ಅದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾವುದಾದ್ರೂ ಒಂದು ಐವತ್ತು ರೂಪಾಯಿ ಇರ್ಬೋದು, ನೂರು ರೂಪಾಯಿ ಇರ್ಬೋದು, ಅದನ್ನು ಎತ್ತಿ ಇಟ್ಕೊಳ್ಳಿ ನೀವು.
ಇನ್ನು ಮೇನ್ ಏನಂತಂದರೆ ನೀವು ಕೂಡ ಅವತ್ತಿನ ದಿನ ಚೆನ್ನಾಗಿ ಒಂದು ಸೀರೆ ಉಟ್ಕೊಂಡು ಸೊ ನೀವು ಖುಷಿ ಖುಷಿಯಾಗಿರಿ. ಯಾಕಂದರೆ ಲಕ್ಷ್ಮಿ ಕೂಡ ಒಂದು ಹೆಣ್ಣು, ಆ ತಾಯಿ ಕೂಡ ನಾವು ನಗ್ ನಗ್ ನಗ್ತಾ ಇದ್ರೆ ನಾವು ಚೆನ್ನಾಗಿದ್ರೆ ಒಳ್ಳೇದಾಗಲಿ ಅಂತ ಹಾರಿಸ್ತಾರೆ. ನೀನು ಹೇಗಿದೆಯೋ ಹಾಗಿರು ಅಂತ ಹೇಳ್ತಾರಂತೆ ವರ ಕೊಡ್ಬೇಕಾದ್ರೆ ವರಲಕ್ಷ್ಮಿ. ಈಗ ನಾವು ನಗ್ನಾಗ್ತಾ ಇರೋ ಸಂತೋಷವಾಗಿರೋ ಹೀಗೆ ಇರು, ಅಥವಾ ನಾವು ಹತ್ಕೊಂಡಿದ್ರೆ ಯೋಚನೆ ಮಾಡ್ತಾರೆ, ನಿಂದು ಯಾವಾಗಲೂ ಹೀಗೆ, ಹಬ್ಬದಲ್ಲೂ ಹೀಗೆ ಇದೆಯಲ್ಲಮ್ಮ, ಆಯಿತು ನಿನ್ನ ಲೈಫೇ ಹಾಗೆ ಅನಿಸುತ್ತೆ, ಸೊ ಹೀಗೆ ಇರು ಅಂತ ಹರಿಸ್ತಾಳಂತೆ. ಹಾಗಾಗಿ ಮೇಯ್ನ್ ಏನಂದರೆ ನಮ್ಮ ಮನೆಗೆ ನಾವೇ ಮಹಾಲಕ್ಷ್ಮಿ. ಸೊ ನಾವು ನಗ್ನಾಗ್ತಾ ಇದ್ರೆ ಅದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ದೇವರಿಗೆಲ್ಲ ಒಡವೆ ಅಂತ ಅಂದಾಗ ಸಪ್ ಸಪ್ರೇಟಾಗೆಲ್ಲ ಇಟ್ಕೊಂಡಿರ್ತಾರೆ ಕೆಲವರು. ಸೊ ಇಟ್ಕೊಳ್ಳೋ ಅದು ಶಕ್ತಿ ನಮಗಿಲ್ಲ ಅಂದಾಗ ನಮ್ಮ ಒಡವೆಗಳನ್ನ ತೊಳೆದ್ಬಿಟ್ಟು ಹಾಕಿದ್ರೆ ಆಯಿತು. ಆಮೇಲೆ ನಾನು ಹೇಳೋದು ಮರ್ತ್ಬಿಟ್ಟೆ, ಮರಿದೇ ಮಾಂಗಲ್ಯ ಒಂದು ಹಾಕಿ ಒಂದು ಸಪ್ರೇಟಾಗಿ ಒಂದು ತಾಳಿ ಅಂತ ಕೂಡ ದೇವ್ರಿಗೆ ತಂದು ಇಟ್ಕೊಂಡಿರ್ಬೋದು. ಅಥವಾ ನಾನಂತೂ ಅರ್ಶಿನದ ಕೊಂಬಲ್ಲೇ ಮಾಡೋ ಅಂಥದ್ದು. ಸೊ ಅದನ್ನು ಎಳೆ ಮಾಡಿ ಹಾಕಿ ನೀವು ಅಷ್ಟೇ ಕೈಗೆ ಕಂಕಣನ ಸೇವಂತಿಗೆ ಹೂವಿಂದ ಒಂಬತ್ತೆಳೆ ದಾರ ಮಾಡಿ ನೀವು ಕೂಡ ಕಟ್ಕೊಳ್ಳಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಎಲ್ರಿಗೂ ಒಳ್ಳೆಯದಾಗಲಿ, ಆ ತಾಯಿ ಎಲ್ರಿಗೂ ವರ ತಂದುಕೊಡ್ಲಿ, ನಿಮ್ಮ ಆಸೆ ಕನಸುಗಳೆಲ್ಲ ಏನೇನಿದೆಯೋ ಅದನ್ನೆಲ್ಲಾನು ಫುಲ್ಫಿಲ್ ಮಾಡಲಿ. ಯಥಾ ಪ್ರಕಾರ ನಿಮಗೆ ಗೊತ್ತು, ಒಬ್ಬೊಬ್ಬರು ಜಸ್ಟ್ ಗಂಧದ ಕಡಿ ಹಚ್ತಾರೆ, ಘಂಟಾನಾದ ಮಾಡ್ತಾರೆ, ಶಂಖ ಊದ್ತಾರೆ, ಅಥವಾ ಲಕ್ಷ್ಮಿ ಅಷ್ಟೋತ್ತರ ಮಾಡ್ತಾರೆ, ಲಕ್ಷ್ಮೀದು ದೇವಿದು ಹಾಡುಗಳು ಹಾಕಿರ್ತಾರೆ. ಇದನ್ನೆಲ್ಲಾನು ಪೂಜೆ ಮಾಡಿ ಅವ್ರವ್ರ ಮನ್ಸಿಗೆ ಬರ್ದಂಗೆ ಪೂಜೆ ಮಾಡ್ತಾರೆ. ಹೀಗೆ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಒಬ್ಬೊಬ್ರು ಎರಡು ನಿಮಿಷ ಮಾಡ್ತಾರೆ, ಒಬ್ಬೊಬ್ರು ಹತ್ತು ನಿಮಿಷ, ಒಬ್ಬೊಬ್ರು ಅರ್ಧ ಗಂಟೆ ಹೀಗೆಲ್ಲ ಪೂಜೆ ಮಾಡ್ತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ಅದ್ರ ಬಗ್ಗೆ ನಾನೇನು ಹೇಳ್ತಾ ಇಲ್ಲ. ಸೊ ನಾನು ಮಾಡುವಂಥ ಸಿಂಪಲ್ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. Thank you, bye.